ಶುದ್ಧಿ, ಮಾತಿನಲ್ಲಿ ನಿರ್ಮಲತೆ, ಕೃತಿಯಲ್ಲಿ ನಿಶ್ಚಲತೆ ಹೊಂದಿ, ದಯವೇ ಧರ್ಮದ ಮೂಲವೆಂದು, ಕಾಯಕವೇ ಕೈಲಾಸವೆಂದು ಇಡೀ ಸಮಾಜಕ್ಕೆ ಸನ್ಮಾರ್ಗವನ್ನು ತೋರಿಸಿ ನನ್ನಂಥ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯೆ, ವಿನಯ, ಆಶ್ರಯ, ಸಂಸ್ಕಾರವನ್ನು ಕೊಟ್ಟು ನಮ್ಮೆಲ್ಲರ ಬದುಕು ಅನ್ನಮಯ, ಜ್ಞಾನಮಯ, ಆನಂದಮಯವನ್ನಾಗಿ ಮಾಡಿರುವಂತಹ ತರಳಬಾಳು ಗುರು ಪರಂಪರೆಯನ್ನ ನನ್ನ ಹೃನ್ಮನದಲ್ಲಿ ಸ್ಮರಿಸುತ್ತಾ, ಶ್ರೀ ಗುರುವೇ ಶ್ರೀ ಶಿವಕುವರ ಕರುಣಾ ಸಾಗರ ಭವ ಭಯ ದೂರ. ಲಿಂಗೈಕ್ಯ ಜಗದ್ಗುರುಗಳನ್ನು ಸಹ ನನ್ನ ಹೃನ್ಮನದಲ್ಲಿ ಸ್ಮರಿಸುತ್ತಾ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಆಧುನಿಕ ಭಗೀರಥರು ಹಾಗೂ ಪಾಣಿನಿಯ ಸಂಸ್ಕೃತ ವ್ಯಾಕರಣ ಕೃತಿಯಾದಂತಹ ಅಷ್ಟಾಧ್ಯಾಯವನ್ನ ಗಣಕಯಂತ್ರಕ್ಕೆ ಅಳವಡಿಸಿದಂತಹ ಪ್ರಪಂಚದ ಮೊಟ್ಟ ಮೊದಲು ಗುರುವರ್ಯರು ಹಾಗೂ ರೈತರು ಸಂಕಷ್ಟದಲ್ಲಿದ್ದಾಗ ಅವರ ಮೊಗದಲ್ಲಿ ನಗೆ ಉಕ್ಕಿಸುವಂತಹ, ಅವರಿಗೆ ಅತ್ಯಗತ್ಯವಾಗಿ ಬೇಕಾದಂತಹ ಗಂಗೆಯನ್ನ ಭೂಮಿಗೆ ಇಳಿಸಿದಂತಹ, ನಮ್ಮ ರೈತರಿಗೆ ನಿಲುಕುವಂತೆ ಮಾಡಿದಂತಹ, ಕೆರೆಗಳನ್ನು ತುಂಬಿಸಿದಂತಹ ಆಧುನಿಕ ಭಗೀರಥರು ಆಗಿರುವ ಹಾಗೂ ವಚನ ಸಾಹಿತ್ಯವನ್ನ ಹಿರಿಯ ಜಗದ್ಗುರುಗಳ ಆಶಯದಂತೆ ಇಡೀ ಜಗದಗಲ ಮುಟ್ಟಿಸುವ ಸಲುವಾಗಿ ಅವೆಲ್ಲವನ್ನು ಕಂಪ್ಯೂಟರೀಕರಣಗೊಳಿಸಿದಂತಹ ಪರಮಪೂಜ್ಯರ ನನ್ನ ಆರಾಧ್ಯ ದೈವವಾಗಿರುವಂತಹ ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪವಿತ್ರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಗಣ್ಯ ಮಹೋದಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಸರ್ವ ಶರಣ ಬಂಧುಗಳಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಂಧುಗಳೇ, ನಮ್ಮ ಲಿಂಗೈಕ್ಯ ಜಗದ್ಗುರುಗಳು ನಮ್ಮ ಕನ್ನಡ ನಾಡು ಕಂಡ ಅಪರೂಪದ ಅಪ್ರತಿಮ ಅನನ್ಯ ಚೇತನವಾಗಿದ್ದಾರೆ. ದಿಟ್ಟ ನಿಲುವು, ಧೀರ ನಡೆ, ನ್ಯಾಯ ನಿಷ್ಠುರಿ, ದಾಕ್ಷಿಣ್ಯ ಪರವಲ್ಲದಂತಹ ಜಗದ್ಗುರುಗಳು ಅವರು. ಏನು ನಮ್ಮ ಸಿರಿಗೆರೆಯಂತಹ ಒಂದು ಕುಗ್ರಾಮದಲ್ಲಿದ್ದಂತಹ ದುಗ್ಗಾಣಿ ಎಂಬ ಹೆಸರಿನ ಶ್ರೀಮಠಕ್ಕೆ ಜಗದ್ಗುರುಗಳಾಗಿ ಬಂದರು. ಅಧಿಕಾರವನ್ನು ವಹಿಸಿಕೊಂಡ ಮೇಲೆ ಅಕ್ಷರಶಃ ತಮ್ಮ ಸಂಕಲ್ಪ ಸಿದ್ಧಿ, ಕರ್ತೃತ್ವ ಶಕ್ತಿಯಿಂದ ಶ್ರೀಮಠವನ್ನ ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದಂಥವರು ನಮ್ಮ ಲಿಂಗೈಕ್ಯ ಜಗದ್ಗುರುಗಳಾದಂತಹ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು.
ಅವರು ಕೇವಲ ಒಬ್ಬ ವ್ಯಕ್ತಿಯಾಗಿರ್ಲಿಲ್ಲ, ಬಹುದೊಡ್ಡ ಶಕ್ತಿಯಾಗಿದ್ರು. ಗುರು ಅದ್ಭುತ ಆದ್ರೆ ಅವರ ಶಿಷ್ಯರಾಗಿರ್ತಕ್ಕಂಥ ಈ ಪೂಜ್ಯರು ಪರಮಾದ್ಭುತ. ಇಂತಹ ಗುರು ಶಿಷ್ಯರ ಪರಂಪರೆಯನ್ನ ಹೊಂದಿರತಕ್ಕಂತಹ ನಮ್ಮ ತರಳಬಾಳು ಶ್ರೀಮಠ ಬೆಳೆದು ಬಂದ ಹಾದಿಯನ್ನ ಪ್ರತಿಯೊಬ್ಬರನ್ನು ತಿಳ್ಕೊಳ್ಬೇಕು, ಓದ್ಬೇಕು. ನಾವು ಇತಿಹಾಸವನ್ನು ತಿಳಿಯದವನು ಇತಿಹಾಸವನ್ನ ಸೃಷ್ಟಿ ಮಾಡಲಾರ ಅನ್ನುವ ಹಾಗೆ ನಮ್ಮ ಗುರು ಪರಂಪರೆಗೆ, ನಮ್ಮ ತರಳಬಾಳು ಶ್ರೀಮಠಕ್ಕೆ ತನ್ನದೇ ಆದಂತ ವಿಶಿಷ್ಟವಾದಂತಹ ಒಂದು ಪರಂಪರೆ ಇದೆ. ಅದನ್ನ ನಾವೆಲ್ಲ ಸಮಾಜ ಬಾಂಧವರು ಅರ್ಥ ಮಾಡ್ಕೋಬೇಕು, ತಿಳ್ಕೊಬೇಕಾದಂಥದ್ದು ಅತ್ಯಂತ ಅಗತ್ಯವಾಗಿರ್ತಕ್ಕಂಥದ್ದು. ಇವತ್ತು ತಾವೆಲ್ಲರೂ ಏನು ಭಕ್ತಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೀರಿ, ಅಂತಹ ಪೂಜ್ಯರ ಒಂದು ಬದುಕಿನ ಹಾದಿ ಹೇಗಿತ್ತು, ಅವರು ತುಳಿದದ್ದು, ಶ್ರೀಮಠವನ್ನ ಕಟ್ಟೋದಕ್ಕೆ ನಡೆದದ್ದು ಹೂವಿನ ಹಾಸಿಗೆ ಆಗಿರ್ಲಿಲ್ಲ, ಹೂವಿನ ದಾರಿ ಆಗಿರ್ಲಿಲ್ಲ. ಬರೀ ಕಲ್ಲು ಮುಳ್ಳುಗಳು ತುಂಬಿದಂತಹ ದಾರಿಯಲ್ಲಿ ನಡೆದು ಅವರು ಈ ಶ್ರೀಮಠವನ್ನ ಕಟ್ಟಿದ್ರು. ಅಂತಹ ಪರಮ ಪೂಜ್ಯರು ನಮ್ಮ ಬಸವರಾಜಣ್ಣ ಸರ್ ಹೇಳಿದ್ರು, ಅವ್ರು ಯಾವ ತರ ಅವರ ಆತ್ಮ ನಿವೇದನೆಯಲ್ಲಿ ಬರ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು, ಕಂಟಕವೆಂಬ ಕಷ್ಟಗಳು ಕೆಂಡದ ಮೇಲೆ ಹೆಜ್ಜೆಯನ್ನಿಟ್ಟು ನಡೆದು ಈ ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡಿದ್ರು, ಸಮಾಜವನ್ನ ಕಾಯುವಂತಹ ಕೆಲಸವನ್ನ ಅವರು ಮಾಡಿದ್ರು. ಅವರಲ್ಲಿದ್ದಂತಹ ಆದರ್ಶವನ್ನ ನಾವು ಸ್ವಲ್ಪನಾದ್ರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆದ್ರೆ ನಮ್ಮ ಜೀವನವನ್ನು ಸಹ ನಾವು ಬಂಗಾರವನ್ನಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಮ್ಮ ಪರಮ ಪೂಜ್ಯರು ಯಾವಾಗ್ಲೂ ಹೇಳ್ತಾ ಇದ್ದಿದ್ದು, ಬೆಲೆ ಕೊಡ್ತಾ ಇದ್ದಿದ್ದು ಕಾಯಕಕ್ಕೆ, ಕಾಸಿಗೆ, ಕಾಲಕ್ಕೆ. ಅದಕ್ಕೆ ಒಂದೆರಡು ಉದಾಹರಣೆಗಳನ್ನ ಹೇಳೋ ಮೂಲಕ ನಾನು ಈ ಒಂದು ಅವರ ಬದುಕಿನ ಆ ಒಂದು ಹೆಜ್ಜೆಗಳನ್ನ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ಸಮಾಜ ಅಂದ್ರೆ ತುಂಬಾನೇ ಇಷ್ಟ ಅವ್ರಿಗೆ. ಸಮಾಜ ಬಾಂಧವರು ಅವರನ್ನ ಮೇಲೆತ್ತಬೇಕು. ಬಸವಣ್ಣನವರು ಹೇಗೆ ಅಕ್ಷರ ಇಲ್ಲದವರಿಗೆ ಅಕ್ಷರವನ್ನ ಕೊಟ್ಟು, ಧರ್ಮ ಇಲ್ಲದವರಿಗೆ ಧರ್ಮವನ್ನ ಕೊಟ್ಟು, ಲಿಂಗ ಇಲ್ಲದವರಿಗೆ ಲಿಂಗವನ್ನ ಕೊಟ್ಟು, ಕೆಳಗೆ ಬಿದ್ದವರನ್ನ ಮೇಲೆತ್ತಿಕೊಂಡು ತನ್ನಂತೆ ಮಾಡಿಕೊಂಡ್ರು, ಅದೇ ತರ ಬಸವ ಪಥದಲ್ಲಿ ನಡೆದವರು ನಮ್ಮ ಹಿರಿಯ ಜಗದ್ಗುರುಗಳು ಲಿಂಗೈಕ್ಯ ಶ್ರೀಗಳು. ಅಂಥವ್ರು ಇಡೀ ಸಮಾಜ ಬಾಂಧವರನ್ನ ಇವನಾರವ ಇವನಾರವ ಎಂದೆನಿಸದೆ ಎಲ್ಲರೂ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ನನ್ನವರು ನನ್ನವರು, ನನ್ನ ಸಮಾಜದವರು, ನನ್ನ ಬಂಧುಗಳು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರನ್ನು ತಿದ್ದುವಂತ ಕೆಲಸ ಮಾಡಿದ್ರು. ಇಡೀ ಪ್ರಪಂಚದಲ್ಲಿ ಇಬ್ಬರಿಂದ ಮಾತ್ರ ಏನನ್ನಾದ್ರೂ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇದೆ ಬಂಧುಗಳೇ. ಅದು ಒಂದು ಗುರುಗಳು, ಇನ್ನೊಂದು ತಾಯಿ. ಇವರಿಬ್ರು ಮನಸ್ಸು ಮಾಡಿದ್ರೆ ಎಂಥದ್ದೇ ಮಹತ್ವದ ಬದಲಾವಣೆಯನ್ನ ಸಮಾಜದಲ್ಲಿ ತರೋದಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಅವರು ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಮಠಮಾನ್ಯಗಳನ್ನ ತಾವು ನೋಡ್ತಾ ಇದ್ದೀರಿ.
ಅತಿ ಹೆಚ್ಚು 90% ಭಾಗ ಶಿಕ್ಷಣ ಸಂಸ್ಥೆಗಳನ್ನ ಹಳ್ಳಿಗಾಡಿನಲ್ಲಿ ತೆರೆದದ್ದು ಪರಮ ಪೂಜ್ಯರು ಲಿಂಗೈಕ್ಯ ಶ್ರೀಗಳು. ಯಾಕೆಂದ್ರೆ ಅವ್ರಿಗೆ ದುಡ್ಡು ಮಾಡೋದು, ಹಣ ಮಾಡೋದು ಮುಖ್ಯ ಆಗಿರ್ಲಿಲ್ಲ. ಸಮಾಜ ಬಾಂಧವರಿಗೆ ಶಿಕ್ಷಣವನ್ನ ಕೊಡ್ಬೇಕು, ಸಂಸ್ಕಾರವನ್ನ ಕೊಡ್ಬೇಕು ಅನ್ನುವ ಉದ್ದೇಶದಿಂದ 90% ವಿದ್ಯಾಸಂಸ್ಥೆಗಳನ್ನ ಹಳ್ಳಿಗಾಡಿನಲ್ಲಿ ತೆರೆದ ಒಂದು ಪ್ರಯುಕ್ತವಾಗಿ ಇವತ್ತು ನಾನು ಈ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕೆ ಸಾಧ್ಯ ಆಗಿದೆ. ನನಗೆ ಈ ಮಾತನ್ನ ಕಲಿಸಿದ್ದು, ವಿದ್ಯೆಯನ್ನ ಕೊಟ್ಟಿದ್ದು, ಸಂಸ್ಕಾರವನ್ನ ಕೊಟ್ಟಿದ್ದು, ಬದುಕಿನಲ್ಲಿ ಬೇಕಾಗಿದ್ದನ್ನೆಲ್ಲವನ್ನು ಕೊಟ್ಟಿದ್ದು ಸಿರಿಗೆರೆಯ ತರಳಬಾಳು ಮಠ ಅಂತ ಹೇಳ್ಬಿಟ್ಟು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಬಂಧುಗಳು, ಇಂಥ ಸಾವಿರ ಲಕ್ಷಾಂತರ ಜನ ಈ ತರದ ಬದುಕನ್ನ ಕಟ್ಕೊಳ್ಳೋದಕ್ಕೆ ಸಿರಿಗೆರೆ ಶ್ರೀಮಠ ಕಾರಣ ಆಗಿದೆ. ಪರಮ ಪೂಜ್ಯರು ಅವ್ರು ಯಾವಾಗ್ಲೂ ಸಮಾಜ ಬಾಂಧವರು ಏನು ಕೆಲ್ಸದಲ್ಲೇ ನನ್ನನ್ನು ಸುಮ್ನೆ ನೋಡಕ್ ಬರಬಾರ್ದು ಅಂತ ಹೇಳಿ ಅವ್ರು ಆಸೆ ಪಡ್ತಾ ಇದ್ರು. ಒಮ್ಮೆ ರಾಣೆಬೆನ್ನೂರಲ್ಲಿ ಮಠ ಇದೆ, ಆ ಮಠಕ್ಕೆ ಹೋಗಿದ್ರು. ಬೇಸಿಗೆ ಸಮಯ, ಅಲ್ಲಿ ಮಲ್ಕೊಂಡಿದ್ರು. ರಾತ್ರಿ ತುಂಬಾ ಶೆಕೆ ಆಗ್ತಾ ಇತ್ತು. ಹೊರಗಡೆ ಕಟ್ಟೆ ಮೇಲೆ ಹೋಗಿ ಮಲ್ಕೊಂಡ್ರು. ಮಠದ ಹೊರಗಿರ್ತಕ್ಕಂಥ ಕಟ್ಟೆಗಳೆಲ್ಲ ಹಳ್ಳಿನಲ್ಲಿ ಮನೆ ಮುಂದಿರ್ತಾವಲ್ಲ, ಆ ತರದ ಕಟ್ಟೆನಲ್ಲಿ ಅವ್ರು ಮಲ್ಕೊಂಡಾಗ ಎಲ್ಲಿಂದೆಲ್ಲ ಒಂದು ಹಾವು ಬಂದು ಅವ್ರ ಕಾಲಿಗೆ ಕಚ್ಚಿಬಿಡುತ್ತೆ. ಆಗ ಪೂಜ್ಯರು ತಮ್ಮ ಡ್ರೈವರ್ ಅನ್ನ ಕರೀತಾರೆ, ಏ ಬಾರಪ್ಪ ಇಲ್ಲಿ ಚನ್ನಬಸಪ್ಪ ಅಂತ ಹೇಳಿ. ಅವ್ರನ್ನ ಕರೆದು, ನೋಡೋ ನನಗೆ ಹಾವು ಕಚ್ಚಿಬಿಟ್ಟಿದೆ, ನೋಡು ಈ ವಿಷಯ ಯಾರಿಗೂ ಹೇಳ್ಬೇಡ, ಒಂದು ಹೊಸ ಬ್ಲೇಡ್ ತಗೊಂಬ ಇಲ್ಲಿ ಅಂತೇಳಿ ತರ್ಸ್ಕೊಂಡು ಆ ಬ್ಲೇಡಿಂದ ಆ ಕಚ್ಚಿರೋ ಜಾಗವನ್ನ ಸ್ವಲ್ಪ ಹಿಂಗೆ ಎರೆದು ರಕ್ತನೆಲ್ಲ ಮೇಲೊಂದು ಪಟ್ಟಿಯನ್ನ ಕಟ್ಟಿಬಿಟ್ಟು ರಕ್ತನೆಲ್ಲ ಹೊರಗೆ ತೆಗೆದು ಆಮೇಲೆ ಅದಕ್ಕೊಂದು ಬಟ್ಟೆ ಸುತ್ತಿ, ನೋಡು ಈ ವಿಷಯ ಯಾರಿಗೂ ಹೇಳ್ಬೇಡ ನೀನು, ಹೇಳಿದ್ರೆ ಸುಮ್ನೆ ಎಲ್ರು ತಮ್ಮ ಕೆಲಸ ಬಾಕ್ಸೆ ಬಿಟ್ಟು ನನ್ನನ್ನು ನೋಡಕ್ ಬರ್ತಾರೆ, ಅವ್ರ ಕೆಲ್ಸಗಳು ಹಾಳಾಗ್ಬಾರ್ದು ಅನ್ನುವಂತ ದೃಷ್ಟಿಯಿಂದ ಪರಮ ಪೂಜ್ಯರು ಕಾಯಕಕ್ಕೆ ಹೆಚ್ಚು ಮಹತ್ವ ಕೊಡ್ತಾ ಇದ್ರು. ಸಮಾಜವನ್ನ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡಿದ್ರು. ಎತ್ತಿ ಕಟ್ಟೋದು ಅಂದ್ರೆ ಬೇರೆ ಅರ್ಥದಲ್ಲ, ಸಮಾಜವನ್ನ ಸುಭದ್ರವಾಗಿ, ಸುಸಂಘಟಿತವಾಗಿ, ಸಂಪದ್ಭರಿತವಾಗಿ, ಸುಸಂಸ್ಕೃತವಾಗಿ ಕಟ್ಟೋದಕ್ಕೆ ಅವರು ಪ್ರಯತ್ನ ಮಾಡಿದ್ರು. ಅಷ್ಟೇ ಅಲ್ದೇನೆ ಪರಮ ಪೂಜ್ಯರು ತಮ್ಮೆಲ್ರಿಗೂ ಗೊತ್ತಿದೆ, ನಾನೇನು ಹೊಸ ವಿಷಯಗಳನ್ನ ಹೇಳಲ್ಲ, ಕಾಲಕ್ಕೆ ತುಂಬಾನೇ ಮಹತ್ವ ಕೊಡ್ತಾ ಇದ್ರು. ಸಮಯ ಅನ್ನೋದು ಯಾರು ತಡೆಯೋದಕ್ಕೆ ಸಾಧ್ಯ ಇಲ್ಲ ಕಾಲವನ್ನ. ಅಂತ ಕಾಲವನ್ನ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಪರಮ ಪೂಜ್ಯರು ಯಾವಾಗ್ಲೂ ಅಂದ್ಕೊಳ್ತಾ ಇದ್ರು, ಅದರಂತೆ ನಡೀತಾ ಇದ್ರು. ಬರೀ ಮಾತಾಡ್ತಾ ಇರ್ಲಿಲ್ಲ, ಅವರು ನುಡಿ ಜಾಣರಾಗಿರ್ಲಿಲ್ಲ, ಕೇವಲ ನಡೆಧೀರರೂ ಆಗಿದ್ರು ನಮ್ಮ ಪೂಜ್ಯರು. ಒಮ್ಮೆ ಸಿಡೇನೂರು ಅಂತ ಬರುತ್ತೆ ಬ್ಯಾಡಗಿ ತಾಲೂಕಲ್ಲಿ, ಅಲ್ಲಿ ಒಂದು ಪ್ರೌಢಶಾಲೆಯನ್ನ ಸ್ಥಾಪನೆ ಮಾಡಿದ್ರು. ಒಂದು ವರ್ಷ ಆಗಿತ್ತು. ವಾರ್ಷಿಕೋತ್ಸವ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಯ ಮುಖ್ಯೋಪಾಧ್ಯಾಯರು ಎಲ್ಲ ತಯಾರಿ ಮಾಡ್ಕೊಂಡು ಪರಮ ಪೂಜ್ಯರನ್ನ ಆಹ್ವಾನಿಸಿದ್ರು. ಬುದ್ಧಿ ತಾವು ನಮ್ಮ ವಾರ್ಷಿಕೋತ್ಸವಕ್ಕೆ ಆಗಮಿಸ್ಬೇಕು ಅಂತ ಹೇಳ್ಬಿಟ್ಟು. ಸರಿ ಅಂತೇಳಿ ಒಪ್ಕೊಂಡ್ರು ಪರಮ ಪೂಜ್ಯರು. ಒಪ್ಕೊಂಡ್ಮೇಲೆ ರಾಣೆಬೆನ್ನೂರಿಂದ ಬಿಟ್ರು. ಒಂದು 36 ಕಿಲೋಮೀಟರ್ ಹೋಗ್ತಿದ್ರು, ಇನ್ನೂ ಒಂದಷ್ಟು ಒಂದ್ 5 ಕಿಲೋಮೀಟರ್ ಅಷ್ಟು ಉಳಿದಿತ್ತು. ಅಷ್ಟರಲ್ಲಿ ಅವ್ರ ಕಾರ್ ಕೆಟ್ಟೋಗ್ಬಿಡ್ತು. ಕಾರಿಗೆ ಸ್ಟೆಪ್ನಿ ಇತ್ತು, ಆದ್ರೆ ಜಾಕ್ ಇರ್ಲಿಲ್ಲ ಹಾಕೊಳ್ಳೋದಕ್ಕೆ. ಆದ್ರೆ ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮಕ್ಕೆ ಹೋಗ್ಲೇಬೇಕು ಅವರು. ಏನ್ ಮಾಡಿದ್ರು, ಅಷ್ಟು ದೂರದಲ್ಲಿ ಒಂದು ಬಸ್ ಬರ್ತಾ ಇತ್ತು. ತಕ್ಷಣ ಡ್ರೈವರ್ ಹೇಳಿ, ನೀನು ಅದನ್ನ ಹಾಕೊಂಡು ಬಾ, ಆಮೇಲೆ ನಾನೀಗ ಬಸ್ಸಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಸ್ಸನ್ನು ನಿಲ್ಸಿ, ಆ ಬಸ್ಸಲ್ಲಿ ಕೂತ್ಕೊಳ್ಳೋಕ್ ಸೀಟು ಇರ್ಲಿಲ್ಲ, ನಿಂತ್ಕೊಂಡೇನೆ ಅವರು ಸಿಡೇನೂರಿಗೆ ಹೋಗಿ ಸರಿಯಾದ ಸಮಯಕ್ಕೆ ಕಾರ್ಯಕ್ರಮವನ್ನ ಆರಂಭ ಮಾಡಿದ್ರು. ಇಂಥ ಎಷ್ಟೊಂದು ಉದಾಹರಣೆಗಳನ್ನ ನಾವು ಅವ್ರ ಬದುಕಿನಲ್ಲಿ ನೋಡ್ತೇವೆ. ಅಷ್ಟೇ ಅಲ್ಲದೆ ಪರಮ ಪೂಜ್ಯರು ಅತ್ಯಂತ ವೈಚಾರಿಕ, ವೈಜ್ಞಾನಿಕ, ಪ್ರಾಯೋಗಿಕ ಮನಸ್ಸಿನವರಾಗಿದ್ರು. ಕೆಲವು ಮಠಗಳನ್ನ ನೋಡ್ತೇವೆ, ಕೆಲವು ಸ್ವಾಮೀಜಿಗಳನ್ನ ನೋಡ್ತೇವೆ ನಾವು, ಅಂತ್ರ ಕಟ್ಟೋದು, ಮಂತ್ರ ಕಟ್ಟೋದು, ನಿಂಬೆಹಣ್ಣು ಮಂತ್ರಿಸ್ಕೊಡೋದು, ಅದು ಇದು, ಜನರನ್ನ ದಾರಿ ತಪ್ಪಿಸುವಂತಹ, ಹಣ ವಸೂಲಿ ಮಾಡುವಂತ ಎಷ್ಟೋ ಇದನ್ನ ನೋಡ್ತೇವೆ. ಆದ್ರೆ ನಮ್ಮ ಪರಮ ಪೂಜ್ಯರು ಹಾಗಲ್ಲ, ಅತ್ಯಂತ ವೈಚಾರಿಕ ಮನಸ್ಸು ಅವ್ರದ್ದು. ತಮ್ಮ ಮಠಕ್ಕೆ ಯಾರಾದ್ರೂ ಬುದ್ಧಿ ನಮಗೆ ಮಕ್ಕಳಾಗಿಲ್ಲ ಅಂತೇಳಿ ಬಂದ್ರೆ ಅವರು ಸಲಹೆ ಕೊಡ್ತಾ ಇದ್ದಿದ್ದು, ಏ ಪೆದ ಹುಚ್ಚ, ಹೋಗ್ ಒಳ್ಳೆ ಡಾಕ್ಟರ್ ತೋರ್ಸು, ನನ್ನ ಹತ್ರ ಬಂದಿದೀಯಲ್ಲೋ ಅಂತೇಳಿ ಹೇಳುವಂತಹ, ಬುದ್ಧಿ ಹೇಳುವಂತಹ ಒಂದು ಪ್ರಾಯೋಗಿಕ ಮನಸ್ಸು ನಮ್ಮ ಲಿಂಗೈಕ್ಯ ಶ್ರೀಗಳದಾಗಿತ್ತು. ಅಷ್ಟೇ ಅಲ್ದೇನೆ ಒಮ್ಮೆ ಈ ರಾಣೆಬೆನ್ನೂರಿನಲ್ಲಿ ಪ್ರೌಢಶಾಲೆಯನ್ನ ಸ್ಥಾಪನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಅದರ ಬುನಾದಿಯನ್ನ ತೆಗೆದು ಗುದ್ಲಿ ಪೂಜೆ ಮಾಡೋದಕ್ಕೆ, ಅದು ಅಮಾವಾಸ್ಯೆ ದಿನ. ಅವ್ರಿಗೆ ಎಂಥ ಒಂದು ವೈಚಾರಿಕತೆ ಇತ್ತು ಅಂತಂದ್ರೆ, ಮೂಢನಂಬಿಕೆಗಳ ಕಡು ವಿರೋಧಿಗಳಾಗಿದ್ರು. ಸುಮ್ನೆ ಮೂಢನಂಬಿಕೆಯನ್ನ ಜನರಲ್ಲಿ ತುಂಬಿ ಅವರಿಂದ ಹಣ ವಸೂಲಿ ಮಾಡುವಂತಹ ಶೋಷಣೆಯ ಗುಣ ಪೂಜ್ಯರಲ್ಲಿರ್ಲಿಲ್ಲ. ತಕ್ಷಣ ಆ ಒಂದು ಬುನಾದಿ ಪೂಜೆಗೆ ಅಮಾವಾಸ್ಯೆ ದಿನ ಶನಿವಾರ ಮಠ ಮಠ ಮಧ್ಯಾಹ್ನ ಆ ಸಮಯದಲ್ಲಿ ಯಾರನ್ನ ಕರೆಯೋದು ಇದ್ರ ಪೂಜೆ ಮಾಡೋದಕ್ಕೆ ಅಂತೇಳಿ ಹುಡ್ಕಾಡ್ತಾ ಇರುವಾಗ ಒಬ್ರು ರೈತರು ಬೇಸಾಯ ಹೊಡ್ಕೊಂಡು ಹೊಲದಿಂದ ಮನೆಗ್ ಬರ್ತಾ ಇದ್ರು. ಅಂತ ರೈತರನ್ನೇ ಬಾರಪ್ಪ ಇಲ್ಲಿ ಅಂತ ಕರೆದು ಅವರಿಂದ ಈ ಪ್ರೌಢಶಾಲೆಯ ಬುನಾದಿಗೆ ಪೂಜೆಯನ್ನ ಮಾಡಿಸಿದಂತ ವೈಚಾರಿಕ ಮನಸ್ಸು ನಮ್ಮ ಪರಮ ಪೂಜ್ಯರದು ಆಗಿತ್ತು. ನಮ್ಮ ಪರಮ ಪೂಜ್ಯರು ಲಿಂಗೈಕ್ಯ ಶ್ರೀಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಇಡೀ ಸಮಾಜವನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡಿದ್ರು. ನಮ್ಮ ಜನಪದ ಸಾಹಿತ್ಯದಲ್ಲಿ ಒಂದು ತ್ರಿಪದಿ ಬರುತ್ತೆ ಬಂಧುಗಳೇ. ಅದೇನು ಅಂತ ಹೇಳಿದ್ರೆ, ಒಬ್ಳು ಶ್ರೀಮಂತ ಹೆಣ್ಮಗಳು ಮೈ ತುಂಬಾ ಒಡವೆ ಹಾಕೊಂಡು ತನ್ನ ಸ್ನೇಹಿತರ ಜೊತೆಗೆ ಮಾತಾಡ್ತಾ ಕೂತಿರ್ತಾಳೆ. ಆಗ ಅವಳ ಗೆಳತಿ ಒಬ್ಳು ಬರ್ತಾಳೆ, ಬಂದು ಅವಳಿಗೆ ಹೇಳ್ತಾಳೆ, ಚಿಂತಾಕು ಇಟ್ಟುಕೊಂಡು ಚಿಪ್ಪಾಟಿ ಬಡಿವಾಕೆ ಚಿಂತಿಲ್ಲವೇನೆ ನಿನಗೀಟು, ಚಿಂತಿಲ್ಲವೇನೆ ನಿನಗೀಟು ನಿನ ಗಂಡ ಅಲ್ಲೊಬ್ಬಳ ಕೂಡ ನಗುತ್ತೀತ. ಇಟ್ಟು ಬಿಟ್ಲ ಫಿಟ್ಟಿಂಗ. ಏನು ಬಂಗಾರ ಹಾಕೊಂಡು ಮೈ ತುಂಬಾ ಹಿಂಗೆ ಹರಟೆ ಹೊಡ್ಕೊಂಡು ಕೂತಿದೀಯಲ್ಲ, ನಿಂಗೆ ಒಂದ್ ಸ್ವಲ್ಪನೂ ಚಿಂತೆ ಇಲ್ವಾ? ಹೋಗಲ್ ನಿನ್ ಗಂಡ ಮತ್ತೊಬ್ಳತ್ರ ನಕ್ಕಂತ ನಿಂತಿದ್ದ ಅಂತೇಳಿ ಅಂದ್ಲು. ಆದ್ರೆ ಆ ಹೆಣ್ಣು ಮಗಳಿಗೆ ತನ್ನ ಗಂಡ ಎಂಥವನು ಅನ್ನೋದು ಚೆನ್ನಾಗ್ ಗೊತ್ತಿದೆ. ತನ್ನ ಗಂಡನ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ, ಅವನೇನು ಅನ್ನೋದು ಗೊತ್ತಿದೆ. ನಮ್ಮಂತವ್ರಾಗಿದ್ರೆ ಏನ್ ಮಾಡ್ಬಿಡ್ತಿದ್ವಿ? ಹಾರಾಡೋದು ಕೂಗಾಡೋದೆಲ್ಲ ಮಾಡ್ಬಿಡ್ತಿದ್ವಿ. ಆದ್ರೆ ಆ ಹೆಣ್ಮಗ್ಳು ಹಾಗ್ ಮಾಡ್ಲಿಲ್ಲ. ನಮ್ಮ ಗಂಡ ಎಂಥವನು ಅಂತ ಗೊತ್ತಿತ್ತು. ಆಗ ಅವಳು ಹೇಳ್ತಾಳೆ, ನಗ್ತಾನೆ, ನಕ್ಕಾರೆ ನಗಲ್ ಹೇಳೆ ನಗೆ ಮೊಗದ ಕ್ಯಾದಿಗೆ, ನಾ ಮುಂಚೆ ಮುಡಿದ ಮಲ್ಲಿಗೆಯ, ನಾ ಮುಂಚೆ ಮುಡಿದ ಮಲ್ಲಿಗೆಯ ನನ್ನ ಗೆಳತಿ ಅವಳೊಂದರಗಳಿಗೆ ಮುಡಿಲೇಳೆ. ಇವತ್ತು ಸಮಾಜದಲ್ಲಿ ಚಾಡಿ ಹೇಳೋರು, ಸುಳ್ ಸುಳ್ಳೆ ಸುದ್ದಿ ಹಬ್ಸೋರು ಬೇಕಾದಷ್ಟು ಜನ ಇರ್ತಾರೆ. ಆದ್ರೆ ನಮಗ್ ಗೊತ್ತಿಲ್ವೇ ನಮ್ ದೇವ್ರ ಸತ್ಯ, ನಮ್ಮ ಮಠ ಹೇಗಿದೆ, ನಮ್ಮ ಪೂಜ್ಯರು ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನ ನಾವು ಎಲ್ಲನೂ ಬಿಟ್ಕೊಡ್ಬಾರ್ದು. ನಮ್ಮ ಸಮಾಜವನ್ನು ಯಾವಾಗ್ಲೂ ಸಂಘಟನೆಯಲ್ಲಿ ಶಕ್ತಿ ಇದೆ, ಸಂಘಟಿತರನ್ನಾಗ್ಬೇಕು, ಆಗಿರ್ಬೇಕು ನಾವು ಸಂಘಟಿತರು. ಒಂದ್ಸಾರಿ ನಮ್ಮೂರಲ್ಲಿ ಇಡೀ ಊರನ್ನ ಸಂಘಟನೆ ಮಾಡ್ಬೇಕು, ಎಲ್ಲ ಒಂದ್ ಇದ್ರಲ್ಲಿ ಬಂದ್ ಸೇರ್ಕೋಬೇಕು ಅಂತೇಳಿ ಎಲ್ಲ ತೀರ್ಮಾನ ಮಾಡಿದ್ರು. ಒಬ್ರು ಮಲ್ಲಪ್ಪರು ಅಂತ ಇದ್ರು. ಅವ್ರು ಏನ್ ಮಾಡಿದ್ರು, ಏ ನಾನ್ ಮಾತ್ರ ಬರಲ್ಲ, ನಾನ್ ಮಾತ್ರ ಬರಲ್ಲ, ನೀವೇನಾರೇ ಮಾಡ್ಕೊಳ್ಳಿ ಅಂತೇಳಿ ಅಂದ್ರು. ಇನ್ನೊಬ್ರು ಸಿದ್ದಪ್ಪರು, ಏ ಏನಾರೇ ಮಾಡ ಅವನನ್ನ ಕರ್ಕೊಂಡ್ ಬರ್ಲೇಬೇಕು ಕಣೋ ಅಂತೇಳಿ ಅಂದ್ರು. ಆದ್ರೆ ಮಲ್ಲಪ್ಪ ತುಂಬಾ ಹಠವಾದಿ. ಅವನು ಏನ್ ಮಾಡಿದ್ರು ಆ ಸಮಾಜಕ್ಕೆ ಬಂದು ಸೇರ್ಕೊಳ್ಳೋದಕ್ಕೆ, ಸಂಘಟನೆಯಲ್ಲಿ ಸೇರ್ಕೊಳ್ಳೋದಕ್ಕೆ ಸಿದ್ಧ ಇರ್ಲಿಲ್ಲ. ಅವಾಗ ಏನ್ ಮಾಡಿದ್ರು, ತುಂಬಾ ಚಳಿಗಾಲ, ಸಿದ್ದಪ್ಪರ ಮಲ್ಲಪ್ಪನ ಮನೆಗೆ ಹೋದ್ರು. ಮಲ್ಲಪ್ಪ ತುಂಬಾನೇ ಶ್ರೀಮಂತರು. ಅವ್ರ ಮನೆಯಲ್ಲಿ ತುಂಬಾ ಚಳಿ ಇತ್ತಲ್ಲ, ಅವ್ರ ಮನೆಯಲ್ಲಿ ಬಿಸಿ ಆಗೋದಕ್ಕೆ ಒಂದು ಅಗ್ಗಿಷ್ಟಿಕೆ ಇತ್ತು. ಮಲೆನಾಡುಗಳಲ್ಲಿ ಬೆಂಕಿ ಹಾಕ್ತಾರಲ್ಲ, ಮನೆ ಬೆಚ್ಚಗಿರ್ಬೇಕು ಅಂತೇಳಿ, ಆ ತರದ್ದು ನಿಗಿ ನಿಗಿ ಹುರಿತಾ ಇತ್ತದು ಅಗ್ಗಿಷ್ಟಿಕೆ. ಸಿದ್ದಪ್ಪ ಮಲ್ಲಪ್ಪರ ಮನೆಗೆ ಹೋದ್ರು. ಅವರು ಬಾರಪ್ಪ ಏನ್ ಬಂದಿದ್ಯಾ ಕೂತ್ಕೊಂಡ್ರು. ಸರಿ ಕೂತ್ಕೊಂಡ್ರು ಅಷ್ಟೇನೆ. ಇಬ್ರನ್ನು ಮಾತಿಲ್ಲ ಕತೆ ಇಲ್ಲ, ಇಬ್ರನ್ನು ಆ ನಿಗಿ ನಿಗಿ ಉರಿಯುವಂತ ಬೆಂಕಿಯನ್ನು ಮಾತ್ರ ಕೆಂಡ ನೋಡ್ಕೊಂತ ಕೂತ್ಬಿಟ್ಟಿದ್ದಾರೆ 10 ನಿಮಿಷ. ನೀನ್ ಯಾಕೆ ಬಂದೆ ಅಂತಾನೂ ಕೇಳಲಿಲ್ಲ, ನಾನು ಯಾಕೆ ಬಂದೀನಿ ಅಂತ ಇವ್ರೂ ಹೇಳಲಿಲ್ಲ. ಹೀಗೆ 10 ನಿಮಿಷ ಕೂತ್ಮೇಲೆ ಸಿದ್ದಪ್ಪ ಏನ್ ಮಾಡಿದ್ರು, ಆ ಅಗ್ಗಿಷ್ಟಿಕೆ ಹತ್ರ ಹೋದ್ರು. ಒಂದ್ ಇಕ್ಲ ತಗೊಂಡು ಒಂದು ಕೆಂಡನ ಎತ್ತಿ ಹೊರಗಿಟ್ರು. ಹೊರಗಿಟ್ಟ ಮೇಲೆ ಒಂದ್ ಸ್ವಲ್ಪ ಹೊತ್ತಾಯ್ತು, ಅದ್ ಪೂರ್ತಿ ಏನಾಯ್ತು, ಕೆಂಡ ಬೂದಿ ಆಯ್ತು. ಅದು ಅಗ್ಗಿಷ್ಟಿಕೆಯಲ್ಲಿ ಇದ್ದಿದ್ರೆ ಏನಾಗ್ತಿತ್ತು? ಉರಿತಾ ಇತ್ತು. ಅದು ಬೂದಿ ಆದ್ಮೇಲೆ ಸಿದ್ದಪ್ಪರು ಹೊಂಟ್ರು, ಬರ್ತೀನಿ ನಾನು ಅಂತ. ಗೇಟ್ ತೆಗೆದ್ರು. ಆ ಗೇಟ್ ಹತ್ರಕ್ಕೆ ಹೋದ ತಕ್ಷಣ ಮಲ್ಲಪ್ಪರ್ ಕರೆದ್ರು, ಏ ನಾಳೆ ನಾನು ಬರ್ತೀನಿ ನಡಿ ಅಂದ್ರು. ಎಲ್ಲಿ ಬರ್ತೀಯಾ ಅಂದ್ರು. ಯಾವ್ದೇ ಸಮಾಜ ಸಂಘಟನೆ ಮಾಡಕ್ಕೆ ಅಂದ್ರು. ನಾನೇನು ಕರ್ದೇ ಇಲ್ವಲ್ಲ ನಿಮ್ಮನ್ನ ಅಂದ್ರು. ಆ ಕರ್ದಿಲ್ಲ ಅಂದ್ರೆ ನೀವೇ ಹೇಳಿದ್ರಲ್ಲ, ಮಾಡಿ ತೋರ್ಸಿದ್ರಲ್ಲ, ಅದನ್ನ ಅದರಲ್ಲೇ ಅರ್ಥ ಆಯ್ತು ನನಗೆ. ಸಮಾಜದಲ್ಲಿದ್ದಾಗ ಮಾತ್ರ ನಮಗ್ ಬೆಲೆ ಇರುತ್ತೆ, ನಾವು ಜೀವಂತವಾಗಿರ್ತೀವಿ, ನಾವು ಪ್ರಜ್ವಲಮಾನವಾಗಿ ಬೆಳಗ್ತೀವಿ. ಅದು ನನಗೆ ಅರ್ಥ ಆಯ್ತು. ನಾವು ಒಂಟಿಯಾಗಿದ್ದಾಗ ಏನಾಗ್ತೀವಿ? ಬೂದಿ ಆಗ್ತೀವಿ ಅಂತ ಹೇಳಿ. ಹೀಗೆ ನಾವು ಸಹ ಸಮಾಜ ಬಾಂಧವರು ಒಗ್ಗಟ್ಟಾಗಿದ್ರೆ ಮಾತ್ರ ನಮಗ್ ಬೆಲೆ ಇರುತ್ತೆ, ನಮಗ್ ಬೆಳಕಿರುತ್ತೆ, ನಮಗ್ ಭವಿಷ್ಯ ಇರುತ್ತೆ. ಅದನ್ನ ನಾವೆಲ್ಲ ಸಮಾಜ ಬಾಂಧವರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಂಧುಗಳೇ, ನಮ್ಮ ಪರಮ ಪೂಜ್ಯ ಲಿಂಗೈಕ್ಯ ಶ್ರೀಗಳು ಯಾವಾಗ್ಲೂ ಹೇಳ್ತಾ ಇದ್ರು, ಯಾವ ಸಮಾಜದಲ್ಲಿ ಉತ್ತಮ ತಾಯಂದ್ರು ಇರೋದಿಲ್ವೋ ಅಂತ ಸಮಾಜ ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಪರಮಪೂಜ್ಯ ಲಿಂಗೈಕ್ಯ ಶ್ರೀಗಳು ಹೇಳ್ತಾ ಇದ್ರು. ಇವತ್ತು ಪ್ರತಿಯೊಂದು ಸಮಾಜ ಉದ್ಧಾರ ಆಗ್ಬೇಕು ಅಂತಂದ್ರೆ ಅಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಒಳ್ಳೆಯವರಾಗಿರ್ಬೇಕು, ತಾಯಂದ್ರು ಒಳ್ಳೆಯವರಾಗಿರ್ಬೇಕು. ಒಂದ್ ಒಳ್ಳೆ ಸಂಸ್ಕಾರವನ್ನ ಇಡೀ ಕುಟುಂಬಕ್ಕೆ ಮತ್ತು ಮನೆಗೆ ಮಕ್ಕಳಿಗೆ ಕೊಡುವಂತಹ ಜವಾಬ್ದಾರಿ ನಮ್ಮ ಹೆಣ್ಣು ಮಕ್ಕಳ ಕೈಲಿದೆ. ನಮ್ಮ ಗಂಡು ಮಕ್ಕಳು ಒಳ್ಳೆಯವರೇನೆ, ಅವ್ರೊಂಥರ ಗುಡಿಗಳ ಬಸವಣ್ಣ ಇದ್ದಂಗೆ. ಆದ್ರೆ ಎಲ್ಲ ಸಂಸ್ಕಾರದ ಜವಾಬ್ದಾರಿ ಇರ್ತಕ್ಕಂಥದ್ದು ತಾಯಂದ್ರಿಗೆ. ಒಂದು ಭತ್ತಕ್ಕೆ ಸಂಸ್ಕಾರವನ್ನ ಕೊಟ್ರೆ ಊಟ ಮಾಡೋ ಅನ್ನ ಆಗುತ್ತೆ, ಒಂದು ಸಗಣಿಗೆ ಸಂಸ್ಕಾರವನ್ನ ಕೊಟ್ರೆ ಧರಿಸ್ಕೊಳ್ಳೋ ವಿಭೂತಿ ಆಗುತ್ತೆ, ಒಂದು ಕೊಳಲಿಗೆ ಬಿದಿರಿಗೆ ಸಂಸ್ಕಾರವನ್ನ ಕೊಟ್ರೆ ಸುಂದರವಾಗಿ ನುಡಿಸುವಂತ ಕೊಳಲಾಗುತ್ತೆ, ಒಂದು ಕಲ್ಲಿಗೆ ಸಂಸ್ಕಾರವನ್ನ ಕೊಟ್ರೆ ಅದು ಪೂಜೆ ಮಾಡಿಸ್ಕೊಳ್ಳುವಂತಹ ಒಂದು ದೇವರ ಮೂರ್ತಿ ಆಗುತ್ತೆ. ಹೀಗೆ ಒಬ್ಬ ಮನುಷ್ಯನಿಗೆ ಸಂಸ್ಕಾರ ಕೊಡುವಂತ ಕೆಲಸವನ್ನ ನಮ್ಮ ಲಿಂಗೈಕ್ಯ ಶ್ರೀಗಳು ಮಾಡಿದ್ರು. ಇಡೀ ಸಮಾಜವೇ ಅವರಿಗೆ ಒಂದು ಶಾಲೆ ಆಗಿತ್ತು. ಪ್ರತಿಯೊಬ್ಬ ಮನುಷ್ಯನು ಅವರ ವಿದ್ಯಾರ್ಥಿಯಾಗಿದ್ದ. ಹಾಗಾಗಿ ಇವತ್ತು ನಾವೆಲ್ಲ ದೊಡ್ಡ ದೊಡ್ಡ ಮನೆಗಳನ್ನ ಕಟ್ತೇವೆ, ಆದ್ರೆ ಲಿಂಗೈಕ್ಯ ಶ್ರೀಗಳು ಮನಸ್ಸುಗಳನ್ನ ಕಟ್ಟೋದಕ್ಕೆ ಪ್ರಯತ್ನ ಮಾಡಿದ್ರು. ನಾವೆಲ್ಲ ಭವನಗಳನ್ನ ಕಟ್ತೇವೆ, ಆದ್ರೆ ಅವರು ಪರಸ್ಪರರ ಭಾವನೆಗಳನ್ನ ಕಟ್ಟೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಇವತ್ತು ಈ ಗ್ರಾಮದಲ್ಲಿ ಏನ್ ಹರಿಹರ ಮತ್ತು ನ್ಯಾಮತಿ ಅಲ್ಲ, ಹೊನ್ನಾಳಿ ಮತ್ತು ನ್ಯಾಮತಿ ಎಲ್ಲ ಬಂಧುಗಳು ಈ ಭಕ್ತಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರ ಮನಸ್ಸುಗಳು, ನಿಮ್ಮ ಊರು ಚಿಕ್ಕದಾಗಿದ್ರು ನಿಮ್ಮ ಮನಸ್ಸು, ಮನೆ ಸಣ್ಣದಾಗಿದ್ರು ಮನಸ್ಸು ದೊಡ್ಡದಾಗಿದೆ.
ಕಣ್ಣು ಸಣ್ಣದಾಗಿದ್ರು ನೋಟ ದೃಷ್ಟಿ ದೊಡ್ಡದಾಗಿದೆ, ವಿಶಾಲವಾಗಿದೆ. ನಿಮ್ಮ ಹೃದಯ ಮುಷ್ಟಿಯಷ್ಟಿದ್ರು ನಿಮ್ಮ ಹೃದಯವಂತಿಕೆ ಬೆಟ್ಟದಷ್ಟಿದೆ. ನಮ್ಮ ಲಿಂಗೈಕ್ಯ ಶ್ರೀಗಳು ಯಾವಾಗ್ಲೂ ಹೇಳ್ತಿದ್ದಿದ್ದು, ಮನುಷ್ಯನಿಗಿಂತ ಮನುಷ್ಯತ್ವ ದೊಡ್ಡದು, ಮಾನವನಿಗಿಂತ ಮಾನವೀಯತೆ ದೊಡ್ಡದು, ವಿದ್ಯೆಗಿಂತ ವಿನಯ ದೊಡ್ಡದು, ಆ ಅರಿವಿಗಿಂತ ಆಚಾರ ದೊಡ್ಡದು, ಧರ್ಮಕ್ಕಿಂತ ದಯೆ ಬಹಳ ದೊಡ್ಡದು, ಕೈಲಾಸಕ್ಕಿಂತ ಕಾಯಕ ದೊಡ್ಡದು, ಜಾತಿಗಿಂತ ನೀತಿ ದೊಡ್ಡದು, ಪ್ರೀತಿ ದೊಡ್ಡದು, ಹಣಕ್ಕಿಂತ ಗುಣ ದೊಡ್ಡದು ಅಂತೇಳಿ ತೋರಿಸ್ಕೊಟ್ಟವರು ನಮ್ಮ ಲಿಂಗೈಕ್ಯ ಶ್ರೀಗಳು. ಹಾಗಾಗಿ ಇವತ್ತು ನಾವು ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ಇವತ್ತು ನಡಿಬೇಕಾಗಿದೆ. ಬಂಧುಗಳೇ, ಇವತ್ತು ಮನುಷ್ಯ ಹುಟ್ಟಿದ ಮೇಲೆ ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಸತ್ತಾಗ ಹೆಸರಿರುತ್ತೆ, ಉಸಿರಿರಲ್ಲ. ಆ ಉಸಿರು ಮತ್ತು ಹೆಸರಿನ ಮಧ್ಯದ ಬದುಕನ್ನ ಹಚ್ಚ ಹಸುರನ್ನಾಗಿ ಮಾಡಿದವರು ನಮ್ಮ ಲಿಂಗೈಕ್ಯ ಶ್ರೀಗಳು. ಇವತ್ತು ಅವರು ಭೌತಿಕವಾಗಿ ನಮ್ಮ ಮುಂದೆ ಇಲ್ಲ, ಆದರೂ ಶತಶತಮಾನಗಳು ಈ ಭೂಮಿ ಇರೋ ತನಕ ಅವರ ಹೆಸರು ಹಚ್ಚ ಹಸುರಾಗಿ ಇರುತ್ತೆ. ಈ ಮನುಷ್ಯ ನಾವೆಲ್ಲ ಹುಟ್ಟಿ ಬಂದಿದ್ದೇವೆ, ಸತ್ ಮೇಲೆ ಏನಿದೆ? ಇರೋ ತನಕ ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು. ಬರೀ ತಾನೊಬ್ಬನೇ ಬೆಳೆಯೋದು ನಿಜವಾದ ಬೆಳವಣಿಗೆ ಅಲ್ಲ, ತಾನು ಬೆಳೆದ ಸಮಾಜವನ್ನು ಸಹ ಬೆಳೆಸೋದು ಅದು ನಿಜವಾದ ಬೆಳವಣಿಗೆ. ಅದನ್ನ ಮಾಡಿದ್ದು ನಮ್ಮ ಲಿಂಗೈಕ್ಯ ಶ್ರೀಗಳು. ಸತ್ ಮೇಲೆ ಈ ದೇಹ ಅಗ್ನಿ ಪಾಲು, ಇಲ್ಲ ಮಣ್ಣಿನ ಪಾಲು, ಅಸ್ಥಿಗಳೆಲ್ಲವೂ ಗಂಗೆಯ ಪಾಲು, ವಸ್ತುಗಳೆಲ್ಲವೂ ಅಗಸನ ಪಾಲು, ಸೊತ್ತುಗಳೆಲ್ಲವೂ ಮುಂದೆ ಕೂತು ಅತ್ತವರ ಪಾಲು, ಮಗ ಇಡುವ ಪಿಂಡ ಕಾಗೆಯ ಪಾಲು. ನಮ್ದು ಅಂತ ಏನಾದ್ರೂ ಇದೆಯಾ? ಹುಟ್ಟುತ್ತೇನೋ ತರಲು ಇಲ್ಲ, ಹೋಗುತ್ತೇನೋ ಒಯ್ಯೋದಿಲ್ಲ ಅಲ್ವೇ? ಯಾಕಿಂಗ್ ಬಡ್ದಾಡ್ತಿ ತಮ್ಮ ಅಲ್ವೇ? ಹಾಗಾಗಿ 10ನೇ ವಯಸ್ಸಿಗೆ ಸೂಪರ್, 20ಕ್ಕೆ ಪವರ್, 30ಕ್ಕೆ ಪ್ರೆಷರ್, 40ಕ್ಕೆ ಶುಗರ್, 50ಕ್ಕೆ ಡೇಂಜರ್, 60ಕ್ಕೆ ಡಮಾರ್, ತಪ್ಪಿದ್ರೆ 70ಕ್ಕೆ ಫಿಕ್ಸು, 80ಕ್ಕೆ ಫ್ಲೆಕ್ಸು. ಊರಿಗೊಂದು ಊಟ, ಗೋಡೆಗೊಂದು ಫೋಟ, ಇರೋ ತನಕ ಜಾಲಿ, ಸತ್ ಮೇಲೆ ಖಾಲಿ. ಇಷ್ಟೇ ಜೀವನ. ಇಷ್ಟು ಜೀವನದಲ್ಲಿ ನಾವ್ ಏನೇನ್ ಸಾಧಿಸ್ಬೇಕೋ ಅದೆಲ್ಲ ಸಾಧನೆಯನ್ನ ನಾವು ಮಾಡ್ಬೇಕಾಗಿದೆ. ಬರೀ ನಾವು ಸ್ವಾರ್ಥಿಗಳಾಗ್ಬಾರ್ದು, ನಾನಷ್ಟೇ ಚೆನ್ನಾಗಿರ್ಬೇಕು ಅಂತ ಹೇಳಿ ಅಂದ್ಕೋಬಾರ್ದು. ಹಾಗಿದ್ದಿದ್ರೆ ಲಿಂಗೈಕ್ಯ ಶ್ರೀಗಳು ಇಂಥದ್ದೊಂದು ಮಠವನ್ನ, ಇಂಥದ್ದೊಂದು ಸಮಾಜವನ್ನ ಕಟ್ಟೋದಕ್ಕೆ ಸಾಧ್ಯವೇ ಆಗುತ್ತಿರ್ಲಿಲ್ಲ. ಒಂದ್ಸಾರಿ ನನ್ನನ್ನ ದೇವಸ್ಥಾನದ ಉದ್ಘಾಟನೆ ಕರೆದಿದ್ರು, ಹೋಗಿದ್ದೆ. ತುಂಬಾ ಜನ ಸೇರಿದ್ರು, ಎಲ್ಲರೂ ದೇವ್ರ ದರ್ಶನಕ್ಕೆ ಅಂತೇಳಿ ನಿಂತ್ಕೊಂಡಿದ್ರು. ಅಲ್ಲಿ ಅವ್ರು ನನ್ನನ್ನು ನಿಲ್ಸಿದ್ರು, ನಾನು ನಿಂತ್ಕೊಂಡೆ. ಒಬ್ರು ಅರ್ಚಕರು ಅಲ್ಲಿಗೆನೆ ಪಂಚಾಮೃತ ಪ್ರಸಾದ ತಂದ್ಕೊಟ್ರು. ಎಲ್ರೂ ನೆಕ್ಕಿದ್ರು, ನಾನ್ ಸ್ವಲ್ಪ ಅಲ್ಲಿ ಅತಿಥಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರು. ಅದ್ ಕೈಯಲ್ಲೆಲ್ಲ ಸೋರ್ ಹೋಗ್ಬಿಡ್ತು. ನೆಕ್ಕಿದೆ, ಒರ್ಸ್ಕೊಳಕ್ ಖರ್ಚಿಪ್ ಇರ್ಲಿಲ್ಲ, ತೊಳ್ಕೊಳ್ಳೋದಕ್ ನೀರ್ ಇರ್ಲಿಲ್ಲ. ನನ್ ಹಿಂದ್ಗಡೆ ಒಬ್ರು ನಿಂತಿದ್ರು.
ಒಂಥರ ಮಾಡ್ತಿರೋದನ್ನ ನೋಡಿ, ತಾಯಿ ಹಂಗೆ ಯಾಕೆ ಹಿಂಗ್ ಬಾಲ ಸುಟ್ಟು ಬೆಕ್ ಮಾಡ್ದಂಗೆ ಮಾಡ್ತಿದೀಯಾ ಅಂದ್ರು. ಅಮ್ಮ ಕೈಯೆಲ್ಲ ಅಂಟಂಟಾಯ್ತು, ತೊಳ್ಕೊಳಕ್ ನೀರಿಲ್ಲ, ಒರ್ಸ್ಕೊಳಕ್ ಖರ್ಚಿಪ್ಪಿಲ್ಲ ಅಂದೆ. ಅದಕ್ಕೆ ಅವ್ರು ಅಂದ್ರು, ಹೈ ಅದಕ್ಕೆ ಯಾಕೆ ಹಂಗ್ ಮಾಡ್ತಿದ್ಯಾ, ನೀನ್ ಮುಂದ್ ನಿಂತದಳಲ್ಲ ಆಕೆ ಸರಿಗೆ ಒರ್ಸು ಅಂದ್ರು. ಅಯ್ಯೋ ಅವ್ರಿಗೆ ಗೊತ್ತಾದ್ರ ಬೈಯಲ್ವೇನಮ್ಮ ಅಂದೆ. ಅದಕ್ಕೆ ಅವ್ರು ಅಂದ್ರ, ಹೈ ನಾನ್ ನಿನ್ ಸರಿಗೆ ಒರೆಸ್ಲಿಲ್ವಾ, ನಿನ್ಗೇನ್ ಗೊತ್ತಾತಾ ಅಂದ್ಬಿಟ್ರು. ಹೀಗೆ ನಾವು ಬರೀ ನಾನ್ ಮಾತ್ರ ಚೆನ್ನಾಗಿರ್ಬೇಕು, ಬೇರೆಯವ್ರು ಹೆಂಗಿದ್ರು ನನ್ಗೇನು ಅಂತೇಳಿ ಅನ್ನುವಂತ ಭಾವನೆಯನ್ನ ನಮ್ಮ ಪೂಜ್ಯರು ಆ ಆದರ್ಶವನ್ನ ನಮ್ಗೆ ಹೇಳ್ಕೊಟ್ಟಿಲ್ಲ. ಹಾಗಾಗಿ ಇಬ್ರು ಗೌಡ್ರಿದ್ರು, ಗೌಡ್ರು ನಮ್ಮ ಪಕ್ಕದವರೆಲ್ಲ ಒಬ್ರು ದೊಡ್ಡ ಶ್ರೀಮಂತರು, ಅವ್ರ ಮಕ್ಳೆಲ್ಲ ಫಾರಿನ್ ಅಲ್ಲಿ ಇದ್ದಾರೆ, ಗಂಡ ಹೆಂಡತಿ ಇಬ್ರೇ ಇರೋದು, ಆಳು ಕಾಳು ಎಲ್ಲ ಬೇಕಾದಷ್ಟಿದ್ದಾರೆ. ಆ ಗೌಡ್ರು ಭಾರಿ ಜಿಪುಣ್ರು. ಅವ್ರು ಉಣ್ತಿದ್ದೆ ಎರಡೊತ್ತು, ಬೆಳಗ್ಗೆ ಸಂಜೆ. ಆವಾಗ ಹೇಳಿದ್ಲು ಗೌಡ್ರ ಹೆಂಡತಿ, ರೀ ನಾವ್ ಎರಡೊತ್ತು ಉಣ್ತೀವಲ್ಲ, ಇನ್ಮೇಲೆ ಒಂದೇ ಹೊತ್ತು ಉಣ್ಣನ ಕಣ್ರಿ ಅಂದ್ಲು. ಏ ಯಾಕೆ ಹುಚ್ಚಿ ಅಂತೇಳ ಅಂದ ಅವ್ನ್ ಗೌಡ. ಅದಕ್ಕಂದ್ರ ಅವ್ರು ಹೆಂಡತಿ ಅಂದ್ಲು, ರೀ ಒಂದೊತ್ತು ಊಟ ಉಳ್ಸನ, ಅದ್ರಲ್ಲಿ ದುಡ್ಡು ಉಳಿಯುತ್ತಲ್ಲ, ಆ ದುಡ್ಡಲ್ಲಿ ಕಾಶಿಗೆ ಹೋಗ್ ಬರೋಣ ಕಣ್ರಿ ಅಂದ್ಲು. ಆಗ ಗಂಡ ಹೇಳ್ದ, ಏ ಹುಚ್ಚಿ ಒಂದೊತ್ತು ಉಂಡ್ಬಿಟ್ರೆ ಕಾಶಿಗೇನ್ ಕೈಲಾಸಕ್ಕೆ ಹೋಗ್ಬೋದು ಗೊತ್ತಾ ಅಂತೇಳಿ ಅಂದ. ಎಷ್ಟು ಉಳಿಸ್ಬೇಕೋ ಅಷ್ಟು ಉಳ್ಸೋಣ. ನಮ್ಮ ಬಸವ ಧರ್ಮದ ನಮ್ಮ ಪೂಜ್ಯರು ನಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥ ಆದರ್ಶ ಒಂದು ಕಾಯಕ, ಮತ್ತೊಂದು ದಾಸೋಹ. ತಾನುಣ್ಬೇಕು, ಬೇರೆಯವ್ರಿಗೂ ಕೊಡ್ಬೇಕು ಅನ್ನೋದು. ಕೊಡುವಾತನೇ ಹರನು ಅಲ್ವೇ? ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮವಕ್ಕು ಪದವಕ್ಕು ಕೈಲಾಸ, ನೆರಮನೆಯು ಅಕ್ಕು ಸರ್ವಜ್ಞಾನ. ಹಾಗೆ ನೀವೆಲ್ಲ ದಾಸೋಹಂ ಭಾವನ್ನ ಬೆಳೆಸ್ಕೊಂಡಿದ್ದೀರಾ. ಅದನ್ನೇ ಮಾಡಿ ನೀಡುವ ಭಕ್ತನ ಕಂಡರೆ ನಿಧಿ ನಿಧಾನವ ಕಂಡಂತೆ, ಅನ್ಯರ ಮನೆಗೆ ಹೋಗಿ ಒಡಲು ಹೊರಿಯದ ಅಚ್ಚ ಶರಣನ ಕಂಡಡೆ ನಿಶ್ಚಲವಾಗಿ ಕೂಡಲ ಸಂಗಯ್ಯನೆಂದೆಂಬೆನಯ್ಯ ಅಂತ. ಮಾಡಬೇಕು, ನೀಡಬೇಕು, ಇದು ಬಸವ ಧರ್ಮದ ಕಣ್ಣುಗಳು. ಕಾಯಕ ಮಾಡಬೇಕು, ಸತ್ಯ ಶುದ್ಧ ಕಾಯಕ ಮಾಡಿ ದಾಸೋಹವನ್ನ ಮಾಡಬೇಕು. ಹೀಗೆ ನಾವೆಲ್ಲರೂ ಸಮಾಜದಲ್ಲಿ ಜೇನುಗೂಡಿನ ತರ ಇರೋಣ. ಜೇನುಗೂಡಿನ ತರ ಇದ್ದು ನಾವು ಬೆಳೆಯೋದ್ರ ಜೊತೆ ಜೊತೆಗೆ ಸಮಾಜವನ್ನ, ಶ್ರೀಮಠವನ್ನ ಬೆಳೆಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಇವತ್ತು ಶ್ರೀಮಠ ಇಡೀ ಜಗತ್ತಿನಲ್ಲಿಯೇ ಹೆಸರನ್ನ ಪಡ್ಕೊಂಡಿದೆ. ಜಗದಗಲ ಶ್ರೀಮಠದ ಕೀರ್ತಿ ಹಬ್ಬಿದೆ. ಅದನ್ನ ಹಬ್ಬಿಸಿರ್ತಕ್ಕಂಥವ್ರು ಲಿಂಗೈಕ್ಯ ಶ್ರೀಗಳ ಕರಕಮಲ ಸಂಜಾತರಾಗಿರ್ತಕ್ಕಂಥ ನಮ್ಮ ಪರಮ ಪೂಜ್ಯರು ಡಾಕ್ಟರ್ ಗುರುಗಳು ಇವತ್ತು ಇಡೀ ಪ್ರಪಂಚದಲ್ಲಿ ಇದರ ಖ್ಯಾತಿಯನ್ನ ಹಬ್ಬಿಸಿದ್ದಾರೆ. ಎಲ್ಲಾ ಕಡೆ ಶ್ರೀಮಠ ಅಂತಂದ್ರೆ ಎಲ್ರಿಗೂ ಒಂದು ಭಯ, ಒಂದು ಭಕ್ತಿ ಇದೆ ಅಂತ ಒಂದು ಶ್ರದ್ಧಾ ಭಕ್ತಿಯ ಕೇಂದ್ರ ಇವತ್ತಾಗಿದೆ. ಎಷ್ಟು ವಿದ್ಯಾರ್ಥಿಗಳಿಗೆ ಇವತ್ತು ಉಚಿತವಾಗಿ ಪ್ರಸಾದ ನಿಲಯದಲ್ಲಿ ಅವ್ರಿಗೆ ಶಿಕ್ಷಣವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಮಾಜವನ್ನ ಸದೃಢವಾಗಿ ಕಟ್ಟುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಪ್ರಪಂಚದಲ್ಲಿ ಯಾರೂ ಮಾಡದೇ ಇರ್ತಕ್ಕಂತಹ, ಯಾವ ಮಠಗಳು ಮಾಡದೇ ಇರ್ತಕ್ಕಂಥ ಒಂದು ಅದ್ಭುತವಾದಂತಹ ಕೆಲಸವನ್ನ ನಮ್ಮ ಪರಮಪೂಜ್ಯರು ಇವತ್ತು ಮಾಡಿದ್ದಾರೆ. 22,000 ವಚನಗಳನ್ನ ಕಂಪ್ಯೂಟರ್ಗೆ ಅಳವಡಿಸಿಬಿಟ್ಟು ಇವತ್ತು ನಮ್ಮ ಅಂಗೈಯಲ್ಲಿರ್ತಕ್ಕಂಥ ಕಂಪ್ಯೂಟರ್ನಲ್ಲಿ ನಮಗೆ ಯಾವ ವಚನ ಬೇಕೋ ಆ ವಚನವನ್ನ ಕ್ಷಣ ಮಾತ್ರದಲ್ಲಿ ನೋಡುವಂತಹ ಅವಕಾಶ ಇವತ್ತು ನಮಗೆ ಮಾಡಿಕೊಟ್ಟಿರ್ತಕ್ಕಂಥವ್ರು ಪರಮಪೂಜ್ಯರು. ಇವತ್ತು ನಿಮ್ಗೆಲ್ರಿಗೂ ಗೊತ್ತಿದೆ, ಅವರ ಸಾಧನೆಯನ್ನ ನಾನು ಹೇಳುವಂತಹ ಅಗತ್ಯ ಇಲ್ಲ. ಸೂರ್ಯನ್ಗೆ ಟಾರ್ಚ್ ಹಿಡ್ದಂಗಾಗತ್ತೆ ನಾನು ಅವ್ರ ಬಗ್ಗೆ ಹೇಳೋದಕ್ಕೋದ್ರೆ, ಬ್ಯಾಂಕಿಗೆ ಲೋನ್ ಕೊಟ್ಟಂಗಾಗುತ್ತೆ. ಹಾಗಾಗಿ ಪರಮ ಪೂಜ್ಯರು ಇವತ್ತು ಮಾಡಿರ್ತಕ್ಕಂಥ ಕೆಲಸಗಳು ನಮ್ಮ ಸಮಾಜಕ್ಕೆ, ಬೇರೆಯ ಒಂದು ಮಠಗಳಿಗೂ ಸಹ ಆದರ್ಶವಾಗಿರ್ತಕ್ಕಂತಹ ಒಂದು ಕಾರ್ಯಗಳನ್ನ, ಸೇವೆಯನ್ನ ಮಾಡ್ತಾ ಇದ್ದಾರೆ. ಇಡೀ ನಮ್ಮ ಕರ್ನಾಟಕದಲ್ಲಷ್ಟೇ ಅಲ್ಲ, ಪ್ರಪಂಚದಲ್ಲಿ ಒಂದು ಮಠ ಅಂದ್ರೆ ಹೇಗಿರ್ಬೇಕು ಅನ್ನೋದಕ್ಕೆ ಸಿರಿಗೆರೆಯ ತರಳಬಾಳು ಮಠ ಇವತ್ತು ಸಾಕ್ಷಿಯಾಗಿದೆ. ಒಬ್ರು ಸ್ವಾಮೀಜಿ ಅಂದ್ರೆ ಹೇಗಿರ್ಬೇಕು ಅನ್ನೋದಕ್ಕೆ ಇವತ್ತು ನಮ್ಮ ತರಳಬಾಳು ಮಠ ಸಾಕ್ಷಿಯಾಗಿದೆ. ಅಂತ ಮಠದ ಭಕ್ತರು ನಾವು, ಶಿಷ್ಯರು ನಾವು, ಅದರ ಅನುಯಾಯಿಗಳು ನಾವು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅಂತೇಳಿ ಅನ್ಸುತ್ತೆ. ಎದೆ ಉಬ್ಬಿಸಿ ಹೇಳೋಣ, ಚಿರಮಭಿ ವರ್ಧತಾಂ ತರಳಬಾಳು ಸಂತಾನಶ್ರೀ ಅಂತ ಹೇಳ್ಬಿಟ್ಟು. ಹಾಗಾಗಿ ತರಳಬಾಳು ಶ್ರೀಮಠಕ್ಕೆ, ತರಳಬಾಳು ಶ್ರೀಮಠಕ್ಕೆ, ಪರಮ ಪೂಜ್ಯರುಗಳಿಗೆ ಅಂತ ಹೇಳ್ತಾ ಆ ಮಠದ ಬಗ್ಗೆ, ಪೂಜ್ಯರ ಬಗ್ಗೆ ಎಷ್ಟು ಹೇಳ್ತಾ ಹೋದ್ರೂ ಸಮಯ ಸಾಕಾಗೋಲ್ಲ. ಮೊನ್ನೆ ಬೀದರಿಗೆ ಹೋಗಿದ್ದೆ, ತುಂಬಾ ಜನ ಸೇರ್ಕೊಂಡಿದ್ರು. ತುಂಬಾ ಜನ ಇದ್ರೆ ನಮಗೆ ಮಾತಾಡೋದು ತುಂಬಾ ಸ್ಫೂರ್ತಿ ಬರುತ್ತೆ. ಅಯ್ಯೋ ದೂರ ದೂರಿಗೆ ಬಂದಿದ್ದೀನಿ ಅಂತೇಳಿ ಅವ್ರನ್ನ ನೋಡಿದ ತಕ್ಷಣ ಮಾತು ನಿಲ್ಸಿದೆ. ಆಗ ಅವ್ರು ಹೇಳಿದ್ರು, ಅಯ್ಯ ನಿಮ್ಗೇನು ಮಾಡಲ್ಲ, ನಿಮ್ ಪಾಡಿಗೆ ನೀವು ಮಾತಾಡ್ರಿ ಅಂದ್ರೆ ಅತ್ಲಾಗ ಹೋದ್ರು. ಬಿಡು ಬೀಸದೊಣ್ಣೆ ತಪ್ಪಿದ್ರೆ 1000 ವರ್ಷ ಆಯಸ್ಸು ಅಂತೇಳಿ ಮಾತಾಡ್ತಾನೇ ಇದ್ದೆ. ಮತ್ತೆ ಅವ್ರ ಮೇಲ್ ಬಂದ್ಬಿಟ್ರು. ಮಾತ್ ನಿಲ್ಲಿಸ್ತೀನಿ ಅಂತ ನೋಡಿದ್ರು, ನಿಲ್ಲಿಸ್ಲಿಲ್ಲ. ಮೇಲ್ ಬಂದು ಅವ್ರನ್ನ ನಿಂತ್ಕೊಂಡ್ರು. ಅವ್ರನ್ನ ನೋಡಿದ ತಕ್ಷಣ ಮತ್ ಮಾತ್ ನಿಲ್ಸಿದೆ. ಆಗ ಅವ್ರು ಹೇಳಿದ್ರು, ಅಯ್ಯ ನಿಮಗೇನು ಮಾಡಲ್ಲ, ನಿಮ್ಮನ್ ಕರ್ಸಿದಾರಲ್ಲ ಅವ್ರನ್ನ ಹುಡುಕ್ಯಾಡ್ತೀವಿ ಅಂದ್ರು. ಮತ್ ಬಸವರಾಜಣ್ಣವ್ರನ್ನ ನೀವೆಲ್ಲ ಹುಡುಕ್ಯಾಡಿದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಮತ್ತೊಮ್ಮೆ ಪರಮಪೂಜ್ಯರ ಪವಿತ್ರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.